ಹಾಯ್ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ರೆಡಿಯಾಗಿ
ಆಯಿತು, ಆಮೇಲೆ?
ನಮ್ಮ ಹಾಸ್ಟೆಲ್ ಇವತ್ತು ದೋಸೆ ಮಾಡಿದ್ರು, ಟಿಫನ್ ಮಾಡ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹಾಗೆ ನಮ್ಮ ಶಿಷ್ಯ ಒಂದು ಬಾಯ್ ಎಂದು ಹೋಗ್ತಾ ಇದ್ದೀನಿ ಗುರು ಊರಿಗೆ. ಹಾಗೆ ನಮ್ಮ ಬ್ರದರು ಡ್ರಾಪ್ ಮಾಡಿದ್ರು ಗೈಸ್ ಬಸ್ ಸ್ಟ್ಯಾಂಡಿಗೆ. ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದು ನಾವು ಬಸ್ ಹತ್ತಿದೆ ಗುರು ದುರ್ಗದ್ದು. ಹಾಗೆ ಟೈಮ್ ಪಾಸಿಗೆ ಒಂದು ಕಡಲೆಕಾಯಿ ತೊಗೊಂಡು ತಿನ್ಕೊಂತ ಬಂದೆ ಗೈಸ್. ಕಣ್ಣು ಮುಚ್ಚಿ ಕಣ್ಣು ತೆಗಿಯೋ ಅಷ್ಟ್ರಲ್ಲಿ ದುರ್ಗ ಬಂದೆ ಗೈಸ್.
ಓ ಬಾರೋ ಅಪರೂಪದ ಮುಳ್ಳಂದಿ.
ನಮ್ಮ ಬಾಸಿಗೆ ಬಂದು ಒಂದು ನಮಸ್ಕಾರ ಹೇಳಿ.
ಆಯಿತು, ಆಮೇಲೆ?
ಕರೆಕ್ಟಾಗಿ ಬಂದು ದುರ್ಗದಲ್ಲೇ ಚಪ್ಪಲಿ ಕಿತ್ತೋಗ್ಬೇಕಾ ಗೈಸ್. ಅಷ್ಟರಲ್ಲಿ ನಮ್ಮ ಬ್ರದರ್ ಬಂದು ಕರ್ಕೊಂಡು ಹೋಗೋಕೆ ಬಂದರು ಗೈಸ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಫೈನಲಿ ಮನೆ ಬಂದೆ ಗೈಸ್. ಈಗ ಮನೆಯಲ್ಲಂತೂ ತುಂಬ ಕೆಲಸ ಇದೆ. ಅಷ್ಟರಲ್ಲಿ ನಾನು ನಮ್ಮ ತಮ್ಗೇರಿಗೆಲ್ಲ ಒಂದು ಪಿಜ್ಜಾ ಆರ್ಡರ್ ಮಾಡಿ ತುಂಬ ಖುಷಿಯಿಂದ ತಿಂದಿದ್ದಾರೆ ನೋಡಿ ಗೈಸ್.
ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಪಿಜ್ಜಾ ತಿನ್ಕೊಂಡು ಅಷ್ಟರಲ್ಲಿ ರೆಡಿಯಾಗಿ ಹೊಸ ಮನೆ ಹತ್ರ ಹೋಗ್ತಿದ್ದೀವಿ ಗೈಸ್ ಆಟೋದಲ್ಲಿ. ಫೈನಲಿ ಮನೆ ಹತ್ರ ಬಂದ್ವಿ. ಇವತ್ತು ತುಳಸಿ ಪೂಜೆ ಇತ್ತು ಅಂತೆ, ನನಗೂ ಗೊತ್ತಿರಲಿಲ್ಲ. ನಮ್ಮ ಮನೆಯವರೆಲ್ಲ ತುಳಸಿ ಪೂಜೆ ಮಾಡುವ ಅಂತ ಅಂದರು. ಅದಕ್ಕೆ ನಾನಂತೂ ತುಳಸಿ ಪೂಜೆಯಲ್ಲಿ ಫುಲ್ ಮುಳುಗೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅಷ್ಟರಲ್ಲಿ ಸ್ಟಾರ್ಟ್ ಆಯಿತು ಗುರು ಹೋಮ. ಹೋಮ ಮಾಡೋಕ್ಕಂತ ತಂಗಿಯವ್ರದ್ದೆಲ್ಲ ಒಂದು ವೀಡಿಯೋ ತೆಗೆದ್ಬಿಟ್ಟು. ಓಕೆ ಬಾಯ್ ಗೈಸ್, ಇವತ್ತಿನ ವಿಡಿಯೋ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ.
ಅಷ್ಟೇ.